ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಪ್ಪ ಆಗ್ತದೆ ಇಲ್ಲಿ? ಫೈನಲಿ ಪುಷ್ಪ ಹಾಗೆ ಆಕಾಶ್ ನಡುವೆ ಪ್ರೀತಿ ಆಗೋಯ್ತಾ? ಈ ಕಡೆ ಆ ಒಂದು ಚೀಟಿನೆಲ್ಲ ಒಟ್ಟಿಗೆ ಸೇರಿಸಿ ಅರ್ಧೋಗಿರೋ ಹಾಳೆನ ಒಂದು ಮಾಡಿ ಆಕಾಶ್ ಇಷ್ಟಪಟ್ಟಿರೋ ಒಂದು ಫೋಟೋನ ರೆಡಿ ಮಾಡೇ ಬಿಟ್ರ ಸತ್ಯಮೂರ್ತಿ, ಅದನ್ನು ತೋರಿಸೇ ಬಿಟ್ರ ಏನಾಗ್ತದ ಅದನ್ನು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಫೈನಲಿ ಇಲ್ಲಿ ಆಕಾಶ್ ಪುಷ್ಪ ಪುಷ್ಪ ಮನೆಗೆ ಬಂದಿದ್ದಾರೆ. ಈ ಕಡೆ ಪುಷ್ಪ ಮನೆಯಲ್ಲಿ ಆಕಾಶ್ ಮತ್ತೆ ಪುಷ್ಪ ತುಂಬಾ ಚೆನ್ನಾಗಿದ್ದಾರೆ ಅಂತ ಅನ್ಕೊಂಡಿದ್ದಾರೆ. ಆದ್ರೆ ಅಲ್ಲಿ ಅವ್ರಿಗೆ ಒಂದು ಆಘಾತ ಕಾದದ. ಈ ಕಡೆ ಆಕಾಶ್ ಮತ್ತೆ ಪುಷ್ಪ ರೂಮಲ್ಲಿ ಇರ್ಬೇಕಿದ್ರೆ ಅಲ್ಲಿರೋ ಧೂಳ್ ಡಸ್ಟ್ ಇಂದ ತುಂಬಾ ಇರಿಟೇಟ್ ಆಗ್ತಿರ್ತಾನೆ ಆಕಾಶ್. ಒಂದ್ ನಿಮಿಷ ಅಂತ ಹೇಳಿ ಹೇಳ್ತಿದ್ರೆ ಕಿರ್ಚ್ಕೊಂಡ್ಬಿಡ್ತಾನೆ. ಈ ಕಡೆ ಒಂದ್ ನಿಮಿಷ ಧೂಳನ್ನ ತೆಗೆದು ಬಿಡ್ತೀನಿ, ಏನ್ ಬೇಕು ಅಂತ ಕೇಳಿದಕ್ಕೆ ನೀನ್ ಮೊದಲು ಇಲ್ಲಿಂದ ಹೊರಡ್ಬೇಕು, ಹೋಗ್ತಾ ಇರು ಇಲ್ಲಿಂದ ಅಂತ ಜೋರಾಗಿ ಕಿರ್ಚಿ ಹೇಳ್ತಾನೆ. ಆದ್ರೆ ಹೊರಗಡೆ ಇರೋ ಅವ್ರಿಗೆ ಕೇಳಿಸ್ಬಿಡತ್ತೆ ಇದು, ಏನಿದು, ಏನಾಗ್ತಿದೆ ಪುಷ್ಪ ಮತ್ತೆ ಆಕಾಶ್ ನಡುವೆ? ಆಕಾಶಪ್ಪಂಗೆ ಪುಷ್ಪ ಅಂದ್ರೆ ಇಷ್ಟ ಇಲ್ವಾ ಅಂತ ಅನ್ನಿಸ್ಬಿಡುತ್ತೆ ಈ ಕಡೆ ಅಪ್ಪಣ್ಣಂಗೆ. ಈ ಕಡೆ ತುಂಬಾ ಬೇಜಾರ್ ಮಾಡ್ಕೊಂಡು ಹೊರಗಡೆ ಬಂದ್ರೆ ಈ ಕಡೆ ಪುಷ್ಪಗೆ ಶಾಕ್ ಆದದ. ಅವ್ರ ಅಣ್ಣ ಪುಷ್ಪ ನೇರವಾಗಿ ನಿಂತು ಮಾತಾಡ್ತಿದ್ದಾರೆ. ಏನಮ್ಮ ಪುಷ್ಪ, ನಾವ್ ಅನ್ಕೊಂಡಿದ್ದು ಸುಳ್ಳ? ಆಕಾಶಪ್ಪ ನೀನು ಚೆನ್ನಾಗಿಲ್ವಾ? ಅವ್ರು ಯಾಕೆ ನಿನ್ ಮೇಲೆ ರೇಗ್ತಿದ್ರು? ನಿಜ ಹೇಳು ಪುಷ್ಪ ಅಂತ ಕೇಳ್ತಿದ್ದಾರೆ. ಅದಕ್ಕೆ ಪುಷ್ಪ ಕೂಡ, ಅಯ್ಯೋ ಅಣ್ಣ, ನಾವ್ ಏನ್ ಅನ್ಕೊಂಡ್ವೋ ಆ ರೀತಿ ಅಲ್ಲ ಅಣ್ಣ, ಯಾವ್ದು ಕೂಡ ಆ ರೀತಿ ಇಲ್ಲ. ಅವ್ರು ತುಂಬಾ ಶ್ರೀಮಂತರು, ದೊಡ್ಡ ಮನೇಲಿರೋರು, ನಾವ್ ಏನೋ ಅವ್ರ ಬಗ್ಗೆ ಅನ್ಕೊಂಡ್ಬಿಡ್ತ್ವಿ, ಆದ್ರೆ ಅವ್ರು ಇರೋ ರೀತಿನೇ ಬೇರೆ ಅಂತ ಹೇಳ್ತಿದ್ದಾಳೆ. ಈ ಮಾತುಗಳು ಅಪ್ಪಣ್ಣಂಗೆ ಆತಂಕ ತರಿಸ್ತದ. ಈ ಕಡೆ ಪುಷ್ಪ, ಆಕಾಶ್ ಅವರು ತುಂಬಾ ದೊಡ್ಡ ಮನೆಯವರು, ದೊಡ್ಡ ಮನೆಯಿಂದ ಬೆಳೆದವರು, ಫಾರಿನಲ್ಲಿ ಓದ್ದವರು, ಅವ್ರಿಗೆ ಇದೆಲ್ಲ ಇರಿಟೇಟ್ ಆಗುತ್ತೆ, ಕಷ್ಟ ಆಗತ್ತೆ ಅಂತ ನಾವ್ ಅನ್ಕೊಂಡಿದ್ವಿ. ಆದ್ರೆ ಅವ್ರ ದಾರಿಲಿ ಬರ್ಬೇಕಾದ್ರೆ ಒಂದ್ ಮಾತು ಹೇಳಿದ್ರು, ನೋಡು ಪುಷ್ಪ, ನೀನು ಮೂವತ್ತಾರು ಜನದ ಮನೆಗೆ ಹೊಂದ್ಕೊಂಡಿದ್ಯಾ ಅಂದಮೇಲೆ ನೀವು ಮೂರು ಜನ ಇರೋ ಫ್ಯಾಮಿಲಿಗೆ ಹೊಂದ್ಕೊಳ್ಳೋದು ನನ್ ಕಷ್ಟ ಅಲ್ಲ. ನನಗೆ ಅತಿಯಾದ ಕಾಳಜಿನ ಮಾಡಬಾರ್ದು, ಆ ರೀತಿ ಮಾಡಿದ್ರೆ ನನಗೆ ತುಂಬಾ ಕೋಪ ಬರುತ್ತೆ ಅಂತ. ಈಗ ನೀನು ಅವ್ರಿಗೆ ಅತಿಯಾದ ಕಾಳಜಿ ಮಾಡ್ತಿದ್ಯಾ ಅಲ್ವಣ, ಅದರಿಂದ ಅವ್ರಿಗೆ ಕೋಪ ಬಂತು, ಅದಕ್ಕೋಸ್ಕರ ಅವರು ಆ ರೀತಿ ರೇಗ್ಬಿಟ್ರು. ನೀವು ಇದೇ ರೀತಿ ಕಾಳಜಿ ಮಾಡ್ತಿದ್ರೆ ನಾನು ಇಲ್ಲಿಂದ ಹೋಗ್ಬಿಡ್ತೀನಿ ಅಂತ, ಅದನ್ನ ನೀನು ತಪ್ಪು ತಿಳ್ಕೊಂಡು ಈ ರೀತಿ ಅನ್ಕೊಂಡಿದ್ಯಾ ಅಂತ ಹೇಳ್ತಿದ್ದಾರೆ. ನೀನು ಹೇಳ್ತಿರೋದು ನಿಜಾನ ಪುಷ್ಪ? ನೀನೇನು ಸಮಾಧಾನಕ್ಕೆ ಹೇಳ್ತಿಲ್ಲ ತಾನೇ ಅಂದಾಗ, ಇಲ್ಲ ಅಣ್ಣ, ನಾನು ನಿಜಾನೇ ಹೇಳ್ತಿದ್ದೀನಿ ಅಂತ ಪುಷ್ಪ ಹೇಳ್ತಿದ್ದಾಳೆ. ಆದ್ರೆ ಮನ್ಸಲ್ಲಿ ಎಲ್ಲಾ ಸತ್ಯನ ಮುಚ್ಚಿಟ್ಕೊಂಡು ಅಣ್ಣನ ಮನಸ್ಸಿಗೆ ನೋವಾಗ್ಬಾರ್ದು ಅಂತ ಸುಳ್ಳನ್ನ ಪೋಣಿಸಿ ಹೇಳ್ತಿದ್ದಾಳೆ. ಈ ಕಡೆ ಆಕಾಶ್ ತಂಗಿ ಆಕಾಶ್ ರೂಮ್ಗೆ ಹೋಗ್ತಾಳೆ ಚಾರ್ಜರ್ ತಗೋಬೇಕು ಅಂತ. ಅಲ್ಲಿ ಒಂದ್ ಪತ್ರ ಇರತ್ತೆ, ಅಲ್ಲಿ ಕವನ ಬರ್ದಿರತ್ತೆ. ಆ ಕವನದ ಹಿಂದೆ ಅವ್ನು ಇಷ್ಟಪಟ್ಟ ಹುಡುಗಿ ಸ್ಕೆಚ್ ಇರತ್ತೆ. ಆಕಾಶ ಸ್ಕೆಚ್ಚನ್ನ ಮಾಡಿ ಅದರಿಂದ ತನ್ನ ಮನಸ್ಸಿನ ಭಾವನೆಗಳನ್ನ ಕವನದ ರೂಪದಲ್ಲಿ ಬರ್ದಿರ್ತಾನೆ ಆಕಾಶ್. ಅದನ್ನ ಓದ್ತಿದ್ದಾಗೆ ವಿಶ್ವನ ಮನೆಯವ್ರಿಗೆ ಹೇಳ್ಬೇಕು ಅಂತ ಓಡ್ಕೊಂಡ್ ಬರ್ತಾಳೆ. ಆಕಾಶ್ ತಂಗಿ ಮನೆಯವ್ರಿಗೆ ಹೇಳ್ತಾಳೆ, ಪುಷ್ಪ ಅತ್ತಿಗೆ ಮೇಲೆ ಅಣ್ಣ ಎಷ್ಟು ಚೆನ್ನಾಗಿ ಕವನ ಬರ್ದಿದ್ದಾನೆ ಅಂತ. ಈ ಕಡೆ ಎಲ್ರು ಕೂಡ ಓದ್ತಾರೆ. ಓದ್ತಿದ್ದಾಗೆ ಎಲ್ರಿಗೂ ಖುಷಿ ಆಗತ್ತೆ. ಸತ್ಯಮೂರ್ತಿ ಕೂಡ ಅಲ್ಲೇ ಇರ್ತಾರೆ. ಈ ಕಡೆ ಸುಧಾ ಅವರು, ನೋಡಿದ್ಯಾ ಸತ್ಯಮೂರ್ತಿ, ಅವರಿಬ್ರು ನಡುವೆ ಪ್ರೀತಿನೇ ಇಲ್ಲ, ಹಾಗೆ ಹೀಗೆ, ಆಕಾಶ್ಗೆ ಪುಷ್ಪ ಅಂದ್ರೆ ಇಷ್ಟನೇ ಇಲ್ಲ ಅಂತ ಎಲ್ಲ ಹೇಳ್ತಿದ್ದೆ.
ಆದ್ರೆ ನೋಡಿದ್ಯಾ ಯಾವ ರೀತಿ ಕವನ ಬರ್ದಿದ್ದಾನೆ ಪುಷ್ಪ ಮೇಲೆ ಅಂತ ಅಂತ ಹೇಳ್ತಿದ್ದಾಗೆ ಸತ್ಯಮೂರ್ತಿ ಅವ್ರಿಗೂ ಕನ್ಫ್ಯೂಷನ್ ಆಗ್ಬಿಡತ್ತೆ ಒಂದು ಕ್ಷಣ. ಬಟ್ ಆ ಕ್ಷಣ ಒಂದ್ಸತಿ ತಿರುಗಿ ನೋಡ್ತಾರೆ, ಕೆಳಗಡೆ ಬೇರೆ ಸ್ಕೆಚ್ ಇರುತ್ತೆ. ಅದು ನೋಡ್ತಿದ್ದಾಗೆ ಗೊತ್ತಾಗ್ಬಿಡತ್ತೆ ಆಕಾಶ್ ಬರ್ತಿರೋದು ಅವನು ಇಷ್ಟಪಟ್ಟ ಹುಡುಗಿ ಮೇಲೆ ಅಂತ. ತಕ್ಷಣ ಅವರು ಹೇಳ್ತಾರೆ, ಕವನ ಓದೋದಲ್ಲ, ಹಿಂದೆ ಯಾರು ಸ್ಕೆಚ್ ಇದೆ ಅಂತಾನೂ ಕೂಡ ನೀವು ನೋಡಬೇಕು ಅಂತ. ಈ ಕಡೆ ನಾನು ನೋಡ್ತೀನಿ, ನಾನು ಮೊದಲು ನೋಡ್ತೀನಿ ಅಂತ ಎಲ್ಲ ಕೂಡ ಎಳ್ಕೊಂಡು ಎಳ್ಕೊಂಡು ಫೈನಲಿ ಅರ್ಧ ಚೂರು ಚೂರು ಮಾಡಿಬಿಡ್ತಾರೆ. ಇದ್ದಿದ್ದು ಒಂದು ಸಾಕ್ಷಿನೂ ಹಾಳು ಮಾಡಿಬಿಟ್ರಲ್ಲ, ಹಿಂದೆ ಅವ್ನು ಇಷ್ಟಪಟ್ಟು ಹುಡುಗಿ ಸ್ಕೆಚ್ ಬರ್ದಿದ್ರು ಅಂತ ಹೇಳಿದ್ರು ಮನೆಯವ್ರು ಯಾರು ಕೂಡ ನಂಬೋದಿಲ್ಲ. ಸುಮ್ಮನೆ ವಿನಾಕಾರಣ ಈ ರೀತಿ ಮನೆ ಮನಸ್ಸುಗಳನ್ನ ಮಧ್ಯದಲ್ಲಿ ಬಿರುಕನ್ನ ತಂದು ಮನಸ್ತಾಪ ತಂದು ಮನೆ ಒಡೆಯೋ ಕೆಲಸ ಮಾಡಬೇಡಿ, ಇಂಥ ಕೆಲಸ ಮಾಡಬೇಡಿ ಅಂತ ಹೇಳಿ ಪ್ರತಿಯೊಬ್ಬರು ಕೂಡ ಹೇಳಿ ಅವ್ರ ಹೆಂಡ್ತಿಗೂ ಕೂಡ ನಿನ್ನ ಗಂಡಂಗೆ ಸ್ವಲ್ಪ ಬುದ್ಧಿ ಹೇಳು ಅಂತ ಹೇಳಿ ಎಲ್ಲರೂ ಕೂಡ ಹೇಳ್ಬಿಟ್ಟು ಹೋಗ್ತಾರೆ. ಆ ಹುಡುಗಿ ಚಿಕ್ಕ ಹುಡುಗಿ ಆಕಾಶ್ ತಂಗಿನೂ ಕೂಡ ಬಿಡೋದು. ಮಾವ ದಯವಿಟ್ಟು ಈ ರೀತಿ ಮಾಡಬೇಡಿ ಅತ್ತೆ, ದಯವಿಟ್ಟು ಮಾವಂಗ್ ವಿಶ್ ಬುದ್ಧಿ ಹೇಳಿ ಅಂತ ಹೇಳಿ ಹೋಗ್ತಾಳೆ. ಎದ್ರಿಂದಾಗಿ ಅತ್ತೆ ತುಂಬಾನೇ ಕೋಪ ಮಾಡ್ಕೋತಾರೆ. ನಿಮ್ಮಿಂದ ನಾನು ಎಲ್ಲರಿಂದ ಎಂದೆಂದ ಮಾತೆಲ್ಲ ಕೇಳಬೇಕಾಯ್ತು, ನಿಮ್ಗೆ ಯಾಕೆ ಈ ಬುದ್ಧಿ ಬಂತು, ಸುಮ್ಮನೆ ನಿಮ್ದನ್ನು ನೀವು ನೋಡ್ಕೊಂಡು ಇರೋಕ್ಕಾಗೋದಿಲ್ವಾ ಅಂತ ಅರ್ಧ ಚೂರಾಗಿರೋ ಪೀಸಸ್ನೆಲ್ಲ ಅವ್ರ ಮುಖದ ಮೇಲೆ ಹಾಕಿ ಬಿಸಾಡಿ ಹೊರಡ್ತಾಳೆ ಹೊರಡ್ತಾರೆ. ನಂತರ ಈ ಕಡೆ ಸತ್ಯಮೂರ್ತಿಯವರು ಏನಪ್ಪ ಮಾಡೋದು ಅಂತ ಅನ್ಕೊಂಡಿದ್ದೆ ಅದನ್ನೆಲ್ಲ ಚೀಟಿಗಳನ್ನ ಎತ್ಕೋತಾರೆ. ಎತ್ಕೊಂಡು ಕುತ್ಕೊಂಡು ಯೋಚನೆ ಮಾಡ್ತಿದ್ದಾರೆ. ನಂತರ ಈ ಕಡೆ ಫೈನಲಿ ಗಿರ್ಜಾ ಹಾಗೆ ಲಲಿತಾ ಇದ್ದಾರೆ. ಅವ್ರಿಗೆ ಎಲ್ಲಿ ಆಕಾಶ್ ಬಂದು ನಮ್ಮನ್ನ ಪ್ರಶ್ನೆ ಮಾಡಿದ್ರೆ ಅಂತ ಭಯ ಆಗ್ತಿದೆ. ಯಾಕಂದ್ರೆ ಅವ್ರಿಗೆ ಗೊತ್ತು ಆಕಾಶ್ ಇಷ್ಟಪಟ್ಟಿದ್ದ ಪುಷ್ಪ ಈಕೆ ಅಲ್ಲ ಬೇರೆಯವಳು, ಅದನ್ನ ನಾನು ಹೇಳಲಿಲ್ಲ, ಆ ಪ್ರಶ್ನೆನ ನನ್ನನ್ನು ಕೇಳಬಹುದು ಅಂತ. ಫೈನಲಿ ಅವ್ರು ಅನ್ಕೊಂಡಾಗೆ ಆಗತ್ತೆ. ಆಕಾಶ್ ಪುಷ್ಪನ ಅದಕ್ಕೇನ ಭೇಟಿ ಮಾಡೋಕೆ ಬರ್ತಿದ್ರೆ ಈ ಕಡೆ ಪುಷ್ಪ ಏನಾದರೂ ಬೇಕಿತ್ತ ಅಂತ ಕೇಳಿ ಮಧ್ಯ ಬರ್ತಾಳೆ. ಏನೂ ಬೇಕಾಗಿರ್ಲಿಲ್ಲ ಅಂತ ರೇಗ್ ಬಿಡ್ತಾನೆ. ನಂತರ ಪುಷ್ಪಗೆ ತುಂಬಾ ಹರ್ಟ್ ಆಗುತ್ತೆ. ನಂತರ ಮಲ್ಲಿ ಬರ್ತಾಳೆ, ಮಲ್ಲಿ ಮಾತಾಡಬೇಕು ಅಂತ ಕರ್ಕೊಂಡು ಹೋಗ್ತಾಳೆ. ನಂತರ ಈ ಕಡೆ ಆಕಾಶ್ ಪುಷ್ಪ ಹೋಗ್ತಿದ್ದಾಗೆ ಗಿರಿಜಾ ಬಳಿ ಬರ್ತಾರೆ. ಗಿರಿಜಾ ಬಳಿ ಬಂದು, ನನ್ಗೆ ನಿಜ ಹೇಳಿ, ನಿಮಗೆ ಗೊತ್ತಿತ್ತಲ್ವಾ ನಾನು ಇಷ್ಟಪಟ್ಟಿದ್ದ ಪುಷ್ಪ ನಿಮ್ಮ ನಾದ್ನಿ ಪುಷ್ಪ ಅಲ್ಲ, ಅವಳು ಮತ್ತೆ ಅವಳು ಬೇರೆಯವಳು ಅಂತ. ಅವತ್ತು ನನ್ನ ಫೋಟೋ ನಿಮಗೆ ತೋರಿಸ್ದಾಗ ನೀವು ಯಾಕೆ ಇವಳು ನಮ್ಮ ನಾದ್ನಿ ಪುಷ್ಪ ಅಲ್ಲ ಅಂತ ಹೇಳಲಿಲ್ಲ? ನನ್ ನಿಮ್ಮನ್ನ ಅನುಮಾನ ಬಂದು ಯಾಕೆ ಇವ್ರೇನು ನಿಮ್ಮ ನಾದ್ನಿ ಅಲ್ವಾ, ಯಾಕೆ ಈ ರೀತಿ ನೋಡ್ತಿದ್ರ ಅಂದ್ರು ಕೂಡ ಯಾಕೆ ನೀವು ವಿಶ್ವನ ಮುಚ್ಚಿಟ್ರಿ? ನನಗೆ ವಿಷಯ ಗೊತ್ತಾಗ್ಲೇಬೇಕು, ಹೇಳಿ ಯಾಕೆ ನೀವು ಅವತ್ತು ವಿಷಯ ಮುಟ್ಟಿ ಮುಚ್ಚಿಟ್ರಿ? ನನ್ಗೆ ಗೊತ್ತಾಗಬಾರ್ದು ಅಂತಾನೆ ಅವತ್ತು ಫೇಸ್ ಪ್ಯಾಕ್ ಹಾಕೊಂಡು ಕರ್ಕೊಂಡು ಬಂದ್ರಿ ಅಲ್ವಾ? ಯಾವ ಇಂಟೆನ್ಷನ್ ಇತ್ತು ನಿಮಗೆ? ಯಾಕೆ ನನ್ನ ಜೀವನನ ಹಾಳು ಮಾಡಿದ್ರಿ? ನಾನು ನೋಡಿರೋ ಪುಷ್ಪ ಬೇರೆ ಆಗಿದ್ರು ಕೂಡ ನಿಮ್ಮ ನಾದ್ನಿನ ಕೊಟ್ಟು ನನಗೆ ಯಾಕೆ ಮದುವೆ ಮಾಡಿದ್ರಿ ಅಂತ ಪ್ರಶ್ನೆ ಮಾಡ್ತಿದ್ದಾನೆ. ಆದರೆ ಇಲ್ಲಿ ಜಾರ್ಕೊಳ್ಳೋಕೆ ಗಿರಿಜಾ ಬೇರೆ ಯಾವುದೋ ಪ್ಲ್ಯಾನ್ ಮಾಡ್ತಿದ್ದಾಳೆ. ಆ ಪ್ಲ್ಯಾನ್ ಏನಾಗಿದೆ ಅನ್ನೋದು ಗೊತ್ತಾಗಬೇಕಾಗಿದೆ. ಈ ಕಡೆ ಸತ್ಯಮೂರ್ತಿ ಅವರು ಆ ಒಂದು ಚೀಟಿನೆಲ್ಲ ಜೊತೆ ಮಾಡ್ತಾರೆ, ಸೇರಿಸ್ತಾರೆ. ಸೇರಿಸಿ ಫೈನಲಿ ಮೊದಲನೇ ಸ್ಥಿತಿಗೆ ತಗೊಂಡು ಬರ್ತಾರೆ. ಫೈನಲಿ ಆಕಾಶ್ ಮಾಡಿದ ಸ್ಕೆಚ್ ಸತ್ಯಮೂರ್ತಿ ಅವ್ರ ಕೈಲಿದೆ. ಜೊತೆಗೆ ಈ ಕಡೆ ಜಿರ್ಲೆ ಅಂದ್ರೆ ಬಯರು ಆಕಾಶ್ ಜಿರ್ಲೆನ ನೋಡ್ತಿದ್ದಾಗೆ ಪುಷ್ಪ ಮೇಲೆ ಬಿದೋಗ್ಬಿಡ್ತಾನೆ. ಮನೆಯವರೆಲ್ಲರೂ ನೋಡಿ ಏನೋ ಅವರಿಬ್ರು ಪ್ರೀತಿ ಮಾಡ್ತಿದ್ದಾರೆ ಅಂತ ಅನ್ಕೋತಿದ್ದಾರೆ. ಫೈನಲಿ ಇಲ್ಲಿ ಆಕಾಶ್ಗೆ ಜಿರ್ಲೆಯಿಂದ ಇರಿಟೇಟ್ ಆಗತ್ತೆ, ಹಾಗಾಗಿ ಆ ರೀತಿ ಆಗತ್ತೆ. ತಕ್ಷಣ ಅವನು ಅಲ್ಲಿಂದ ಹೊರಗಡೆ ಬರ್ತಾನೆ. ಈ ಕಡೆ ಪುಷ್ಪ ಮೇಲೆ ಮತ್ತೆ ರೇಗ್ತಾನೆ. ಈ ಕಡೆ ಸತ್ಯಮೂರ್ತಿಯವರು ಆಕಾಶ್ ಇಷ್ಟಪಟ್ಟ ಹುಡುಗಿಯ ಸ್ಕೆಚನ್ನ ತಗೊಂಡು ಹೋಗಿ ಮನೆಯವ್ರ ಮುಂದೆ ತೋರ್ಸೋಕೆ ಮುಂದಾಗ್ತಿದ್ದಾರೆ. ಹಾಗಿದ್ರೆ ಮನೆಯವರೆಲ್ಲೂ ಸತ್ಯಮೂರ್ತಿಯನ್ನ ನಂಬಿ ಆ ಸ್ಕೆಚ್ಚನ್ನ ನೋಡ್ತಾರ, ಅಥವಾ ಅವ್ರ ಹತ್ರ ಸ್ಕೆಚ್ ಇದ್ರೂ ಕೂಡ ನಿಮ್ಮ ಮಾತನ್ನ ಮತ್ತೆ ನಾವು ನಂಬೋದಿಲ್ಲ, ಅದಕ್ಕೆ ಆಸ್ಪದ ಕೊಡಲ್ಲ, ನಾವು ನೋಡೋಕೆ ಹೋಗಲ್ಲ ಅಂತ ಹೇಳ್ಬಿಡ್ತಾರ? ಏನಾಗತ್ತೆ? ಆಕಾಶ್ ಇಷ್ಟಪಟ್ಟ ಹುಡುಗಿಯ ಸತ್ಯ ಬಟಾಬಯಲಾಗಿ ಸ್ಫೋಟಗೊಳ್ಳುತ್ತಾ? ಏನಾಗತ್ತೆ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನ ಮರೆಯಬೇಡಿ.